ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ಜೋಕಾಲಿ ಆಡೋಣ ಬರ್ರಿ ಅಂತಕ್ಕಂಥ ಸಂತ ಶಿಶುನಾಳ ಶರೀಫ್ ಸಾಹೇಬರ ಪದ್ಯವನ್ನು ಚಿಂತನ ಮಂಥನ ಮಾಡೋಣಂತ. ಜೋಕಾಲಿ ಆಡೋಣ ಬರ್ರೆ, ಬೇಕಾದ ನಾರಿಯರೆಲ್ಲ, ಸಾಕಾಗುವ ತನಕ ಆಡೋಣ ನಾವು ನೀವು, ಸಾಕಾದ ಮೇಲೆ ಇಳಿಯೋಣ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಪಂಚಮಿ ಹಬ್ಬದಾಗ ಜೋಕಾಲಿ ಆಡುವಂಥ ರೂಢಿ ಉತ್ತರ ಕರ್ನಾಟಕದೊಳಗೆ ಅತಿ ಜನಜನಿತವಾದಂಥ ಒಂದು ಆಟ. ಈ ಒಂದು ಜೋಕಾಲಿ ಆಟ ಮನಸ್ಸಿಗೆ ಮುದ ನೀಡುವಂಥ ಆಟ. ಈ ಒಂದು ನಮ್ಮ ಜೀವನವೂ ಕೂಡ ಒಂದು ಜೋಕಾಲಿ ಆಟನ ಇದ್ದಂಗೆ ಅಂತ ಹೇಳ್ತಾರೆ. ಹೆಂಗಪ್ಪ ಅಂತಂದ್ರೆ, ಕೊಬ್ಬರಿ ತಂಬಿಟ್ಟು ಇಬ್ಬರು ಉಡಿಯೊಳು ಕಟ್ಟಿ ಹಬ್ಬಕ್ಕೊಮ್ಮೆ ಹಾಲು ಹೊಯ್ಯೋಣ, ಸಾಕಾಗುವ ತನಕ ಆಡೋಣ ನಾವು ನೀವು, ಸಾಕಾದ ಮೇಲೆ ಇಳಿಯೋಣ ಅಂತ ಹೇಳ್ತಾರೆ. ಅಂದ್ರೆ ಈ ಜೀವನದೊಳಗೆ ಬರ್ತಕ್ಕಂಥ ಸುಖ ದುಃಖ, ನೋವು ನಲಿವು, ಮಾನ ಅಪಮಾನ, ಸೋಲು ಗೆಲುವು, ರೋಗ ಯೋಗ, ಜನನ ಮರಣ ಇವುಗಳ ನಡುವೆ ನಿರಂತರವಾಗಿ ನಾವೆಲ್ಲ ಸಂಸಾರ ಅಂತಕ್ಕಂಥ ಒಂದು ಜೀಕುವ ಒಂದು ಜೋಕಾಲಿಯೇ ಈ ಜೀವನ ಅಂತೇಳಿ ಹೇಳ್ತಾರೆ. ಇವೆಲ್ಲ ದ್ವಂದ್ವಗಳು ಸಾಕಾದ ಮೇಲೆ ಆ ಏಕಮಯವಾಗಿರ್ತಕ್ಕಂಥ ಆ ಪರಮಾತ್ಮನ ಕಡೆಗೆ ಮನಸ್ಸು ಹೊಕ್ಕತಿ ಅಂತೇಳಿ ಹೇಳ್ತಾರೆ. ಮುಂದಿನ ನುಡಿಯೊಳಗೆ, ಪಟ್ಟಾಗಿ ಎಡಬಲ ಕಟ್ಟಿದ ಹಗ್ಗವ ಹಿಡಿದು ನೆಟ್ಟಗೆ ನಿಂತು ಜುರಿ ಬೀಳೋಣ, ಸಾಕಾಗುವ ತನಕ ಆಡೋಣ ನಾವು ನೀವು, ಸಾಕಾದ ಮೇಲೆ ಇಳಿಯೋಣ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಜೋಕಾಲಿ ಅಂತಂದ್ರನ ನಮ್ಮ ಜೀವನ. ಈ ಜೀವನದೊಳಗೆ ನಾವು ಹುಟ್ಟಿದ ಆರಂಭದಿಂದ ಬಾಲ್ಯಾವಸ್ಥೆಯನ್ನು ಕಳೆದ ಯೌವನಾವಸ್ಥೆಗೆ ಬರುವಲ್ಲಿಗೂ ನಮಗೆ ಯಾವುದೇ ಒಂದು ಜವಾಬ್ದಾರಿಗಳು, ತಾಪತ್ರಯಗಳು ಇರುವುದಿಲ್ಲ. ಯಾವಾಗ ನಾವು ಬಾಲ್ಯಾವಸ್ಥೆಯನ್ನು ಕಳೆದ ಯೌವನಾವಸ್ಥೆಗೆ ಬಂದ್ವಿ ಅಂತಂದ್ರೆ ಒಂದು ಈ ಸಂಸಾರದ ಜಂಜಾಟದೊಳಗೆ ಮದುವೆ ಅಂತಕ್ಕಂಥ ಒಂದು ಬಂಧನದೊಳಗೆ ನಾವು ಸಿಕ್ಕ ಹಾಕ್ಕೊಂಡ್ವಿ ಅಂತಂದ್ರೆ ಅಲ್ಲಿಂದ ಈ ನಮ್ಮ ಪ್ರಾಪಂಚಿಕ ಜೀವನದ ಜೋಕಾಲಿ ಪ್ರಾರಂಭ ಆಕತಿ. ಈ ಒಂದು ಜೋಕಾಲಿ ಆಡುವಾಗ ಎರಡು ಕೈಲೇ ಹಗ್ಗವನ್ನು ಗಟ್ಟಿಯಾಗಿ ಹಿಡ್ಕೋಬೇಕು ಅಂತೇಳಿ ಶರೀಫ್ ಸಾಹೇಬರು ಹೇಳ್ತಾರೆ. ಅಂದ್ರೆ ಈ ಒಂದು ಸಂಸಾರದೊಳಗೆ ನಾವು ಕಾಲಿಟ್ಟ ಮೇಲೆ ಹೆಂಡ್ರು ಮಕ್ಕಳು ಅಂತಕ್ಕಂಥ ಎರಡು ಹಗ್ಗ ಅಥವಾ ಗಂಡ ಮಕ್ಕಳು ಅಂತಕ್ಕಂಥ ಎರಡು ಹಗ್ಗ ನಾವು ಎರಡು ಕೈಲಿಂದ ಸಮಭಾರದೊಳಗೆ ಗಟ್ಟಿಯಾಗಿ ಹಿಡ್ಕೊಂಡ ಹೆಂಗೆ ಜೋಕಾಲಿಯನ್ನು ಜೀಗ್ತೇವೋ ಹಂಗೆ ಈ ಹೆಂಡ್ರು ಗಂಡ್ರು ಮಕ್ಕಳು ಅಂತಕ್ಕಂಥ ಹಗ್ಗಗಳನ್ನು ಹಿಡ್ಕೊಂಡ ನಮ್ಮ ಜೀವನ ಅಂತಕ್ಕಂಥ ಜೋಕಾಲಿಯನ್ನು ಜೀಗ್ತಾ ಜೀಗ್ತಾ ನಾವು ಆ ಒಂದು ಸಂಸಾರದ ಜವಾಬ್ದಾರಿಗಳನ್ನು ಪೂರೈಸುವಷ್ಟೊತ್ತಿಗೆ ಈ ಒಂದು ದೇಹಕ್ಕೆ ವಯಸ್ಸು ಆಗಿರ್ತೈತಿ. ಆವಾಗ ಈ ವಯಸ್ಸಾದಂಥ ಟೈಮ್ದಾಗ ನಮ್ಮ ಮನಸ್ಸು ಏಕಮೇವ ಅದ್ವಿತೀಯ ಆಗಿರ್ತಕ್ಕಂಥ ಆ ಪರಮಾತ್ಮನ ಕಡೆಗೆ ಹೊಕ್ಕತಿ. ಇಲ್ಲ ಅಂತಂದ್ರೆ ಈ ಒಂದು ಜೋಕಾಲಿ ಆಡೋ ಟೈಮ್ದೊಳಗೆ ನಾವು ಗಟ್ಟಿಯಾಗಿ ಹಗ್ಗ ಹಿಡ್ಕೊಳ್ಳಿಲ್ಲ ಅಂತಂದ್ರೆ ಹೆಂಗೆ ಕೆಳಗೆ ಜಾರಿ ಬಿದ್ದ ಕೈಕಾಲು ಮುರ್ಕೋತೇವೋ ಹಂಗೆ ಸಂಸಾರದೊಳಗೆ ನಾವು ನೀಟಾಗಿ ನಡಿಲಿಲ್ಲ ಅಂತಂದ್ರೆ ಆ ಸಂಸಾರ ಅಂತಕ್ಕಂಥದ್ದು ತಾಳದಪ್ಪಿ ಹೊಕ್ಕತಿ. ಹೆಂಗಪ್ಪ ಅಂತಂದ್ರೆ ಎತ್ತು ಎರಿಗೆ ಎಳೆದ್ರೆ ಕ್ವಾಣು ಕೆರೆಗೆ ಎಳಿತಿ ಅಂತೇಳಿ ಒಂದು ಗಾದೆ ಮಾತೈತಲ್ಲ, ಹಂಗೆ ಗಂಡನಿಗೆ ತಕ್ಕನಾದಂಥ ಹೆಂಡತಿ, ಹೆಂಡತಿಗೆ ತಕ್ಕನಾದಂಥ ಗಂಡ, ಈ ಇಬ್ಬರು ದಂಪತಿಗಳಿಗೆ ತಕ್ಕನಾದಂಥ ಮಕ್ಕಳಿದ್ರೆ ಒಬ್ಬರಿಗೊಬ್ಬರು ಸಮರಸದಿಂದ ಜೀವನ ನಡೆಸ್ತಾ ಇದ್ರೆ ಆ ಸಂಸಾರದೊಳಗೆ ಅಷ್ಟೇನೋ ತೊಂದರೆ ತಾಪತ್ರಯಗಳು ಬರದ ಜೀವನ ಅನ್ನುವಂಥದ್ದು ಈ ಜೋಕಾಲಿ ಸಾಕ್ಕೊಂಡ ಹೊಕ್ಕತಿ. ಇದಕ್ಕೆ ತದ್ವಿರುದ್ಧವಾಗಿ ಇದ್ದಂಥ ಮನಸ್ಥಿತಿ ಇದ್ದಂಥ ದಂಪತಿಗಳೇನಾದರೂ ಇದ್ದರು ಅಂತಂದ್ರೆ, ಹೆಂಡತಿ ಮಾರಿ ಒಂದು ಕಡೆ, ಗಂಡನ ಮಾರಿ ಒಂದು ಕಡೆ ಇದ್ದಂಥ ಟೈಮ್ದೊಳಗೆ, ಇಂಥ ಒಂದು ಸಂಸಾರದೊಳಗೆ ಬೆಳೆದಂಥ ಮಕ್ಕಳು ಕೂಡ ಆ ಮಕ್ಕಳ ಒಂದು ಮುಖನೂ ಬೇರೆ ದಿಕ್ಕಿಗೆ, ಅಂದ್ರೆ ಆ ಮಕ್ಕಳು ಸಂಸ್ಕಾರ ಇಲ್ಲದನ ಬೆಳೆಯುವಂಥ ಒಂದು ಪರಿಸ್ಥಿತಿ ಬಂದ ಒದಗ್ತೈತಿ. ಅಂಥ ಒಂದು ಈ ಜೀವನ ಅಂತಕ್ಕಂಥ ಜೋಕಾಲಿಯನ್ನು ನಾವೆಲ್ಲ ಅತಿ ತಾಳ್ಮೆಯಿಂದ, ಸಮಾಧಾನದಿಂದ ಈ ಒಂದು ಜೋಕಾಲಿಯನ್ನು ಜೀಕಬೇಕಾಗೈತಿ ಅಂತೇಳಿ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ, ತುಟ್ಟನ್ನ ತುದಿ ಮ್ಯಾಲೆ ಕಟ್ಟೇತ್ರಿ ಜೋಕಾಲಿ, ನಟ್ಟ ನಡುವೆ ನಿಂತು ಜುರಿ ಬಿಡೋಣ, ಸಾಕಾಗುವ ತನಕ ಆಡೋಣ ನಾವು ನೀವು, ಸಾಕಾದ ಮ್ಯಾಲ ಇಳಿಯೋಣ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಪದ್ಯದೊಳಗೆ ಪ್ರತಿಯೊಂದು ನುಡಿಯೊಳಗೂ ಸಾಕಾಗುತನ ಆಡೋನು, ಸಾಕಾದ ಮೇಲೆ ಕೆಳಗಿಳಿಯೋನು ಅಂತೇಳಿ ಶರೀಫ್ ಸಾಹೇಬರು ಹೇಳ್ತಾರೆ. ಅಂದ್ರೆ ಅದು ಸಂಸಾರನೇ ಇರಲಿ ಅಥವಾ ಆಧ್ಯಾತ್ಮಿಕತೆನೇ ಇರಲಿ, ಒಂದು ಸಾಧಕ ಪ್ರವೃತ್ತಿನೇ ಇರಲಿ, ಅದನ್ನು ನಾವು ಸಾಕಾಗೋ ಮಟ್ಟ, ನಮ್ಗೆ ಅದರೊಳಗೆ ಬೇಸರ ಆಗೋ ಮಟ್ಟ ಆ ಒಂದು ಜೋಕಾಲಿಯನ್ನು, ಆ ಒಂದು ಜೀವನವನ್ನು ಸಾಗಿಸೋನು, ಸಾಕಾದ ಮೇಲೆ ಅದನ್ನು ಇಳಿಯೋನು, ಅಂದ್ರೆ ಅದರ ಬಗ್ಗೆ ಅಲಕ್ಷ್ಯ ತಾಳೋನು ಅಂತೇಳಿ ಅವರು ಹೇಳ್ತಾರೆ. ಈ ಒಂದು ತುತ್ತ ತುದಿ ಅಂತಂದ್ರೆ ಒಂದು ಆಧ್ಯಾತ್ಮದ ಜೋಕಾಲಿಗೆ ಇಲ್ಲೇ ಈ ಒಂದು ಪದ್ಯವನ್ನು ಹೊರಳಿಸಿ ಬಿಡ್ತಾರೋ ನಮ್ಮ ಶರೀಫ್ ಸಾಹೇಬರು. ತುಟ್ಟನ್ನ ತುದಿ ಅಂತಂದ್ರೆ ಸಹಸ್ರದಳದ ಕಮಲ ಅಂತೇಳಿ ಹೇಳ್ತಾರೆ. ಅಂದ್ರೆ ಒಂದು ಸಾಧಕನ ಒಂದು ಸಾಧನೆಯೊಳಗೆ ಈ ಒಂದು ಸಹಸ್ರದಳದ ಕಮಲ ಇರುವಂಥ ಬ್ರಹ್ಮರಂಧ್ರಕ್ಕೆ ಅಥವಾ ಆ ನೆತ್ತಿಯ ತುದಿಗೇರಬೇಕು ಅಂತಂದ್ರೆ ಆರು ಚಕ್ರಗಳು ಬರ್ತಾವು. ಅವು ಯಾವಪ್ಪ ಅಂತಂದ್ರೆ ಆಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞೆ ಅಂತಕ್ಕಂಥ ಈ ಆರು ಚಕ್ರಗಳನ್ನು ದಾಟಿ ಸಾಧಕ ಸಹಸ್ರದಳ ಕಮಲವಿರುವಂಥ ಬ್ರಹ್ಮರಂಧ್ರ ಅಥವಾ ನೆತ್ತಿಯ ತುದಿಗೆ ಆ ಒಂದು ಆಧ್ಯಾತ್ಮಿಕ ಸಾಧಕ ಅಲ್ಲಿವರೆಗೂ ಏರ್ಬೇಕಾಕತಿ. ಅಲ್ಲಿಂದ ತುರ್ಯಾತೀತ ಅವಸ್ಥೆಯೊಳಗೆ ಆ ಸಾಧಕ ಹೋಗಿ ತಲುಪಿದ ಅಂತಂದ್ರೆ, ನೆತ್ತಿಯ ತುತ್ತ ತುದಿಯನ್ನು ತಲುಪಿದ ಅಂತಂದ್ರೆ ಅಲ್ಲಿ ಆನಂದದ ಒಂದು ಜೋಕಾಲಿಯನ್ನು ಆತ ಆಡ್ತಾನು ಅಂತೇಳಿ ಹೇಳ್ತಾರೆ. ಇನ್ನು ಕೊನೆ ನುಡಿಯೊಳಗೆ ವಸದಿಯೊಳಗೆ ನಮ್ಮ ಶಿಶುನಾಳ ದೇಶನ ಅಂತಃಕರಣದಿಂದ ಗುರುವಿನ ಕೂಡೋಣ, ಸಾಕಾಗುವ ತನಕ ಆಡೋಣ, ನಾವು ನೀವು ಸಾಕಾದ ಮೇಲೆ ಇಳಿಯೋಣ ಅಂತೇಳಿ ಹೇಳ್ತಾರೆ. ಈ ಕೊನೆ ನುಡಿಯೊಳಗೆ ಶಿಶುನಾಳ ದೇಶ ಅಂತಂದ್ರೆ ಆ ಒಂದು ಸಂತ ಶರೀಫ್ ಸಾಹೇಬ್ರ ಒಂದು ಬಸವಣ್ಣ ದೇವರು, ಆ ಒಂದು ದೇವರನ್ನು, ಆ ಒಂದು ಆ ದೇವರ ಅಂತಃಕರಣವನ್ನು ಪಡಿಬೇಕಾದ್ರೆ ಲಿಂಗದೊಡನೆ ಗುರುವಿನೊಡನೆ ಅಂತಃಕರಣದಲ್ಲಿ ಕೂಡುವುದು ಅದು ಒಂದು ಆಧ್ಯಾತ್ಮದ ಒಂದು ಜೋಕಾಲಿ. ಈ ಒಂದು ಆಧ್ಯಾತ್ಮದ ಜೋಕಾಲಿ, ಈ ಒಂದು ಅಂತಃಕರಣ ಅನ್ನುವಂಥದ್ದು ಇದು ಹೊರಗಿನ ಕಣ್ಣಿಗೆ ಕಾಣುವಂಥದ್ದಲ್ಲ. ಮನ, ಬುದ್ಧಿ, ಚಿತ್ತ, ಅಹಂಕಾರ ಅಂತಕ್ಕಂಥ ಅಂತಃಕರಣದೊಳಗೆ ಗುರುಲಿಂಗ ಜಂಗಮದೊಡನೆ ಜೋಕಾಲಿ ಆಡುವುದು ಬಹಳ ಶ್ರೇಷ್ಠ ಅಂತೇಳಿ ಅವರು ಈ ಒಂದು ನಾಗರ ಪಂಚಮಿಯ ಜೋಕಾಲಿಯನ್ನು ನೋಡಿ ಈ ಒಂದು ಪದ್ಯವನ್ನು, ಆ ಜೋಕಾಲಿಯನ್ನು ಕೂಡ ಒಂದು ಸಂಸಾರಕ್ಕೆ ಹೋಲಿಸಿ ಆಧ್ಯಾತ್ಮಿಕತೆ ಕಡೆಗೆ ಹೆಂಗೆ ನಾವು ಹೋಗಬೇಕು ಅನ್ನುವಂಥದ್ದನ್ನು ಈ ಒಂದು ಪದ್ಯದೊಳಗೆ ಹೇಳ್ಯಾರ. ಇನ್ನು ಮುಂದಿನ ಪದ್ಯದೊಳಗೆ ಏನು ಹೇಳ್ಯಾರು ಅಂತಂದ್ರೆ, ಸೀಗಿ ಹುಣ್ಣಿಮೆ ದಿನ ಉಣ್ಣಲಿಕ್ಕೆ ಕರೆಯುವರೆಲ್ಲ ಅಂತೇಳಿ ಒಂದು ಪದ್ಯವನ್ನು ಅವರು ಬರ್ತಾರೆ. ಅಂದ್ರೆ ಶರೀಫ್ ಸಾಹೇಬರು ಅವರ ಹೆಂಡತಿಯಾಗಿರ್ತಕ್ಕಂಥ ಫಾತಿಮಾ ತೀರಿದ ಮೇಲೆ ಅವರು ಮನೆಗೆ ಹೊಂದ್ಕೊಂಡು ಜೀವನ ಮಾಡಲಿಲ್ಲ. ಹೀಗಾಗಿ ಊರೂರು ತಿರುಗ್ತಾ ಗುರು ಗೋವಿಂದ ಭಟ್ರ ಒಂದು ಆಶೀರ್ವಾದವನ್ನು ಪಡ್ಕೊಂಡ ಜನರಲ್ಲಿ ಅಜ್ಞಾನವನ್ನು ಹೋಗಲಾಡಿಸ್ತಾ ಸುಜ್ಞಾನವನ್ನು ಬೆಳೆಸ್ತಾ ಊರೂರು ಸಂಚಾರ ಮಾಡ್ತಿದ್ರು. ಹೀಗಾಗಿ ಆ ಒಂದು ಊರೊಳಗೆ ಸೀಗಿ ಹುಣ್ಣಿಮೆ ಇದ್ದಂಥ ಟೈಮ್ದೊಳಗೆ ಈ ಶಿಶುನಾಳ ಶರೀಫ್ ಸಾಹೇಬ್ರನ್ನ ಎಲ್ಲರೂ ಸೀಗಿ ಹುಣ್ಣಿಮೆಗೆ ಊಟಕ್ಕೆ ಕರೆದಾರ. ಆ ಕುರಿತಾಗಿ ಒಂದು ಪದ್ಯವನ್ನು ಅವರು ಇಲ್ಲೇ ಹೇಳ್ಯಾರ. ಸೀಗಿ ಹುಣ್ಣಿಮೆ ದಿನ ಉಣ್ಣಲಿಕ್ಕೆ ಕರೆಯುವರಲ್ಲ, ಕರೆದರೆ ಹೋಗದೆ ಬಿಡಲಿಲ್ಲ. ಹುರಿ ಅಕ್ಕಿ ಹೋಳಿಗೆ ಹೂರಣ ಗಡಬು, ಕಡಲೆ ಪಚ್ಚಡಿ ಕಟ್ಟಿನ ಅಂಬುರ, ಉಂಡ ಗಡಬು ಪುಂಡಿ ಪಲ್ಯ ಬುಟ್ಟಿಯೊಳಿಟ್ಟೆಲ್ಲ, ಬುಟ್ಟಿಗೆ ಕೆಮ್ಮಣ್ಣು ಬಳಿದಲ್ಲ, ಅದರ ಅರ್ಥವ ನೀನು ತಿಳಿಲಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಸೀಗಿ ಹುಣ್ಣಿಮೆ ದಿನ ಪ್ರತಿಯೊಬ್ಬ ಮನೆಯವರು ಆಪ್ತರು ವಿಶೇಷವಾದಂಥ ಒಂದು ಅಡಿಗೆಯನ್ನು ಮಾಡಿಕೊಂಡ ಹೊಲದೊಳಗೆ ಕುಳಿತ ಆ ಭೂದೇವಿಯನ್ನು ಪೂಜಿಸಿ ಆ ಭೂದೇವಿಗೆ ಉಡಿ ತುಂಬುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಊಟ ಮಾಡಿ ಬರುವಂಥದ್ದು ಈ ಒಂದು ನಮ್ಮ ನಾಡಿನೊಳಗೆ ನಡೆದುಕೊಂಡು ಬಂದಂಥ ಒಂದು ಪದ್ಧತಿ ಐತಿ. ಈ ಒಂದು ಹೊಲದೊಳಗೆ ಬೆಳೆ ಜೋಳದ ಪೈರು ಚೆನ್ನಾಗಿ ಬಂದಿರ್ತೈತಿ. ಅಂಥ ಒಂದು ಬೆಳೆಯ ಮಧ್ಯದೊಳಗೆ ಕುಳಿತು ಉಣ್ಣೋದಂದ್ರೆ ಅದ ಒಂದು ಸ್ವರ್ಗ ಸುಖ. ಈ ಒಂದು ಶರೀಫ್ ಸಾಹೇಬರು ಇದನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ ಹೇಳ್ತಾರೆ. ಇಂದು ಬಂದು ಬಹುದಿನಕ್ಕೆ ಹೊಲದೊಳು ಕುಳಿತೆಲ್ಲ, ಮನಸ್ಸಿನ ಮೈಲಿಗೆ ಕಳಿಲಿಲ್ಲ, ಗಂಧದ ಬಟ್ಟು ಗಮಕದೊಳಿಟ್ಟು ಹೊಂಗ ನೂಲು ಹಾಕಿಯಷ್ಟು, ಬಟ್ಟನ್ನ ಕಲ್ಲಿಗೆ ಸುಣ್ಣ ತೊಟ್ಟು, ಕಣ್ಣಿಲೆ ಕಂಡೆಲ್ಲ ಆ ಕಲ್ಲೇನು ಉಣಲಿಲ್ಲ, ಎಡೆ ಮಾಡಿ ನೀನೇ ಉಂಡೆಲ್ಲ ಅಂತ ಹೇಳ್ತಾರೆ. ಅಂದ್ರೆ ಎಂದೆಂದೂ ಬರಲಾರ್ದವ್ರು ಸಹಿತ ಆ ದಿನ ಹೊಲದೊಳಗೆ ಬಂದು ಕುಂತ್ಕೊಂಡ ಊಟ ಮಾಡ್ತೀರಿ, ಆದ್ರೆ ನೀವು ಮನಸ್ಸಿನ ಮೈಲಿಗೆ ಕಳ್ಕೊಳ್ಳಿಲ್ಲ. ಅಂದ್ರೆ ಈ ದೇಹದ ಮೈಲಿಗೆಯನ್ನು ಕಳೆದ್ರಿ, ಜಳಕ ಮಾಡಿದ್ರಿ, ಹೊಸ ಹೊಸ ಥರ ಬಟ್ಟೆಗಳನ್ನು ಉಟ್ಕೊಂಡ್ರಿ, ಆಭರಣಗಳನ್ನು ಧರಿಸ್ಕೊಂಡ್ರಿ, ಹಣೆಗೆ ಗಂಧದ ಬಟ್ಟೆ ಇಟ್ಕೊಂಡ್ರಿ, ಆದ್ರೆ ಕೊರಳಾಗ ಹೊಂಗನೂಲನ್ನು ಹಾಕ್ಕೊಂಡ್ರಿ. ಇಷ್ಟೆಲ್ಲ ನೀವು ಶೃಂಗಾರ ಆದ್ರೆ ಖರೆ, ಆದ್ರೆ ಮನಸ್ಸಿನೊಳಗಿರ್ತಕ್ಕಂಥ ಮೈಲಿಗೆಯನ್ನು ನೀವು ಕಳ್ಕೊಳ್ಳಿಲ್ಲ, ಮನಸ್ಸನ್ನು ಮಡಿ ಮಾಡಲಿಲ್ಲ. ಹಂಗೆ ನೀವು ಈ ಒಂದು ಶರೀರವನ್ನು ಶೃಂಗಾರ ಮಾಡ್ಕೊಂಡು ಮಡಿ ಮಾಡ್ಕೊಂಡು ಬಂದ ಹೊಲದೊಳಗೆ 5 ಕಲ್ಲುಗಳನ್ನಿಟ್ಟ ಆ ಕಲ್ಲಿಗೆ ಸುಣ್ಣ ಬಣ್ಣ ಹಚ್ಚಿ ಆ ಕಲ್ಲಿಗೆ ಎಡೆ ಮಾಡಿದೆ, ಆದ್ರೆ ಆ ಕಲ್ಲು ಏನು ಉಣ್ಲಿಲ್ಲ, ಆ ಕಲ್ಲಿಗೆ ಎಡೆ ಮಾಡಿ ನೀನೇ ಉಂಡೆಲ್ಲ ಅಂತ ಕೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಮಂಗಳಾತ್ಮ ಶಿಶುನಾಳ ದೇಶನ ಕಂಡೆಲ್ಲ, ಇಂಗಿತವರಿದು ಬೆಂದೆಲ್ಲ, ಸಿಂಗಾರವಾಗಿ ನಾವೆಲ್ಲ ರಂಗಿಲಿಂದ ನಾವು ಕೋಲು ಪಿಡಿದು ತ್ಯಾಗ ಮಾಡಿ ಯೋಗದಲ್ಲಿ ನುಡಿದು ಪದಗಳ ರಾಗದಲ್ಲಿ ಅಡಿಗೆಡಿಗೆ ಶಿವಶರಣರಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಇಂಥ ಒಂದು ಹಬ್ಬದ ದಿವಸ ಮಂಗಳಾತ್ಮಕವಾಗಿರ್ತಕ್ಕಂಥ ಆ ಶಿಶುನಾಳ ದೇಶನನ್ನು ಕಂಡ ಆತನ ಒಂದು ಸುಜ್ಞಾನ ಅಂತಕ್ಕಂಥ ಇಂಗಿತವನ್ನು ಅರ್ಥ ಅದರೊಳಗೆ ನಾವು ಕೂಡಿಕೊಂಡ ಆ ಒಂದು ಸುಜ್ಞಾನದಿಂದ ಶೃಂಗಾರವಾಗಿ ನಾವೆಲ್ಲ ಒಂದು ರಂಗುರಂಗಿನಿಂದ ಆ ಒಂದು ಅಜ್ಞಾನ ಅಂತಕ್ಕಂಥ ಒಂದು ಕೋಲನ್ನು ತ್ಯಾಗ ಮಾಡಿ ಯೋಗದಲ್ಲಿ ನುಡಿದು ನಡೆದು ಆ ಒಂದು ಪದಗಳನ್ನು ರಾಗದ ಅಲ್ಲಿ ಅಡಿ ಅಡಿಗೆ ಹಾಡ್ತಾ ಆ ಶಿವಶರಣರಲ್ಲಿ ನಾವು ಸದ್ಭಕ್ತಿಯನ್ನು ಮಾಡಿ ಸುಜ್ಞಾನವನ್ನು ಪಡೆಯೋಣ ಅಂತೇಳಿ ಹೇಳ್ತಾರನ್ನುವಲ್ಲಿಗೆ ಬೋಧ ಒಂದೇ, ಬ್ರಹ್ಮನಾದ ಒಂದೇ, ಶಿಶುನಾಳ ದೇಶನ ಭಾಷೆ ಒಂದೇ ಅಂತ ಹೇಳ್ತಾ ಇವತ್ತಿನ ಪ್ರವಚನ ಕಾರ್ಯಕ್ರಮಕ್ಕೆ ಮಂಗಲ ಪಾಡೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.